ಬೇಸಿಗೆ ರಜೆ ಬಂದ್ರೆ ಮಕ್ಕಳು ಮೋಜು ಮಸ್ತಿ ಆಟಕೂಟದಲ್ಲಿ ತಲ್ಲೀನರಾಗ್ತಾರೆ. ರಾಜ್ಯದ ಮೂಲೆ ಮೂಲೆಯಿಂದ ಜನ ದೈವ ದೇವರ ನಾಡು ಉಡುಪಿಗೆ ಪ್ರವಾಸ ಬರುತ್ತಾರೆ. ಕಾರಣ ಇಷ್ಟೇ, ಕೃಷ್ಣನಗರಿ ಉಡುಪಿಗೆ ಬಂದ್ರೆ ದೇವಾಲಯ, ಸಮುದ್ರ, ಬೀಚ್ ಸುತ್ತಾಟ ಮಾಡುವ ಜೊತೆಗೆ ಸಮುದ್ರದ ಅಲೆಗಳ ಜೊತೆಗೆ ಆಟ, ಅಲ್ಲದೆ ದ್ವೀಪ ವಿಹಾರ ಮಾಡುವುದು ಕೂಡ ಖುಷಿ ಕೊಡುವ ಸಂಗತಿಯಾಗಿದೆ. ಆದರೆ ಸದ್ಯ ಉಡುಪಿ ಕಡಲ ತೀರದ ಮೋಜಿಗೆ ಬರುವ ಪ್ರವಾಸಿಗರಿಗೆ ನಿರಾಸೆಯಾಗುವುದು ಮಾತ್ರ ಗ್ಯಾರಂಟಿ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಬೇಸಿಗೆ ರಜೆ ಇದ್ದು ರಾಜ್ಯದ ಮೂಲೆ ಮೂಲೆಯ ಸಾವಿರಾರು ಪ್ರವಾಸಿಗರು ಉಡುಪಿಗೆ ಆಗಮಿಸುತ್ತಾರೆ. ಕೃಷ್ಣಮಠ, ಕೊಲ್ಲೂರು ಸೇರಿದಂತೆ ಉಡುಪಿಗೆ ಟೂರ್ ಪ್ಲಾನ್ ಮಾಡುತ್ತಾರೆ. ಉಡುಪಿಗೆ ಬಂದ್ರೆ malpe beach ಮತ್ತು ಸೈಂಟ್ ಮೇರಿಸ್ ದ್ವೀಪದತ್ತ ಆಗಮಿಸುತ್ತಿದ್ದಾರೆ. ಇಲ್ಲಿಗೆ ಆಗಮಿಸಿ ಕುಟುಂಬ ಸದಸ್ಯರ ಜೊತೆ ವಿವಿಧ ಬಗೆಯ ಮನರಂಜನಾ ಕ್ರೀಡೆಗಳಲ್ಲಿ ರಜೆಯ ಮಜಾ ಅನುಭವಿಸುತ್ತಿದ್ದಾರೆ. ಆದರೆ ಇನ್ನು ಬರುವ ಪ್ರವಾಸಿಗರಿಗೆ ಮಾತ್ರ ಅವರ ಆಸೆ ನಿರಾಸೆಯಾಗುವುದು ಖಂಡಿತ. ಮುಂಗಾರು ಪೂರ್ವ ಮಳೆಯ ಅಬ್ಬರ ಪ್ರಾರಂಭಗೊಂಡಿದೆ. ಪ್ರತಿ ಮಳೆಗಾಲಕ್ಕೆ ಮುನ್ನ ಬೀಚ್ ಮತ್ತು ದ್ವೀಪದಲ್ಲಿ ಕೆಲವು ನಿರ್ಬಂಧಗಳಿವೆ. ಮುಖ್ಯವಾಗಿ ಇಲ್ಲಿ ಕಾರ್ಯಾಚರಣೆ ಮಾಡುತ್ತಿರುವ ಟೂರಿಸ್ಟ್ ಬೋಟ್ಗಳು ಸ್ಥಗಿತಗೊಳ್ಳುತ್ತವೆ. ಮಾತ್ರವಲ್ಲದೆ ಸಮುದ್ರ ಇನ್ನಷ್ಟು ಪ್ರಕ್ಷುಬ್ಧಗೊಳ್ಳುವ ಹಿನ್ನೆಲೆಯಲ್ಲಿ ಸಮುದ್ರಕ್ಕೆ ಇಳಿಯುವುದನ್ನು ಕೂಡ ನಿರ್ಬಂಧ ಮಾಡಲಾಗುತ್ತದೆ. ಹಾಗಾಗಿ ಕಡಲ ತೀರಕ್ಕೆ ಬರುವ ಪ್ರವಾಸಿಗರಿಗೆ ನಿರಾಶೆಯಾಗುತ್ತದೆ.
ಸೊ ನಿನ್ನೆ ಪ್ಲ್ಯಾನ್ ಮಾಡಿ ಇವತ್ತು ಬಂದ್ವಿ ಬೆಳಗ್ಗೆ ರೆಸಾರ್ಟ್ಗೆ. ಸೊ ಆಮೇಲೆ ನೋಡಿದ್ರೆ ನಾವು ಬೀಚಿಗೆ ಬಂದ್ವಿ, ಬಟ್ ಯಾವುದೂ ಸ್ಪೋರ್ಟ್ಸ್ ಇಲ್ಲ ನಮಗೆ, ವಾಟರ್ ಸ್ಪೋರ್ಟ್ಸ್ ಇಲ್ಲ, ಮತ್ತು ಹೈಲ್ಯಾಂಡಿಗೆ ಹೋಗೋಕ್ಕಾಗ್ತಿಲ್ಲ, ಡ್ರೈ ಗೇಮ್ಸ್ ಇಲ್ಲ, ಮತ್ತು ಫ್ಲೋಟಿಂಗ್ ಬೋಟ್ ಕೂಡ ಯಾವುದೂ ಇಲ್ಲ. ಸೊ ಅಷ್ಟು ದೂರದಿಂದ ಬಂದು ಫುಲ್ ತುಂಬ ಬೇಜಾರಾಗಿದೆ ಸರ್.
ಈಗಾಗಲೇ ಪ್ರವಾಸಿ ತಾಣ malpe beach ಮತ್ತು ಸೈಂಟ್ ಮೇರಿಸ್ ದ್ವೀಪಕ್ಕೆ ತೆರಳುವ ಎಲ್ಲಾ ಟೂರಿಸ್ಟ್ ಬೋಟ್ಗಳು ಇನ್ನು ನಾಲ್ಕು ತಿಂಗಳು ಸ್ಥಗಿತಗೊಳ್ಳಲಿವೆ. ಕರಾವಳಿಯ ಮಲ್ಪೆ ಬಂದರು ವ್ಯಾಪ್ತಿಯಲ್ಲಿ ಹಾರ್ಬರ್ ಕ್ರಾಫ್ಟ್ ನಿಯಮದಡಿ ನೀಡಲಾದ ಪರವಾನಗಿಯಂತೆ malpe beach ಸೀವಾಕ್ ಪ್ರದೇಶದಲ್ಲಿ ಓಡಾಟ ನಡೆಸುವ ಎಲ್ಲಾ ತರಹದ ಪ್ರವಾಸಿ ಬೋಟ್ ಚಟುವಟಿಕೆಗಳನ್ನು ಮೇ ಹದಿನಾರರಿಂದ ಸ್ಥಗಿತಗೊಳಿಸಲಾಗುತ್ತಿದೆ. ಹೀಗಾಗಿ ಸೈಂಟ್ ಮೇರಿಸ್ ದ್ವೀಪಕ್ಕೆ ತೆರಳುವಂತಹ ಪ್ರವಾಸಿ ಬೋಟ್ಗಳ ಚಟುವಟಿಕೆಗಳು ಮೇ ಹದಿನಾರರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ತಾತ್ಕಾಲಿಕವಾಗಿ ನಿಲ್ಲಲಿವೆ. ಮಾತ್ರವಲ್ಲದೆ ಸಮುದ್ರ ತೀರದ ವಾಟರ್ ಸ್ಪೋರ್ಟ್ಸ್ ಗೇಮ್ಸ್ಗೆ ಬ್ರೇಕ್ ಬಿದ್ದಿದೆ. ಆದ್ದರಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕರಾವಳಿ ಪ್ರವಾಸ ಬರುವ ಮಂದಿ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ನಿರಾಸೆಯೊಂದಿಗೆ ತೆರಳಬೇಕಾಗಿದೆ. ಆದ್ದರಿಂದ ಸದ್ಯ ರಾಜ್ಯದ ಮೂಲೆ ಮೂಲೆಯಿಂದ ಇಲ್ಲಿಗೆ ಆಗಮಿಸುವ ಪ್ರವಾಸಿಗರು ತಮ್ಮ ಪ್ರವಾಸವನ್ನ ಮುಂದೂಡುವುದು ಉತ್ತಮ.
ಇಂದಿನಿಂದ ಸುಮಾರು ಸೆಪ್ಟೆಂಬರ್ ಹದಿನೈದರ ತನಕ ಮಲ್ಪೆ ಬೀಚಿಗೆ ಪ್ರವಾಸಿಗರಿಗೆ ಪ್ರವಾಸಿಗರಿಗೆ ಬೋಟಿಂಗ್ ವ್ಯವಸ್ಥೆ ಇಲ್ಲದೆ ಪ್ರವ ಬಂದಂಥ ಪ್ರವಾಸಿಗರಿಗೆ ನಿರೀಕ್ಷೆಯನ್ನು ನಿರ ನಿರಾಸೆಯನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ನಾವು ಉಡುಪಿ ಅಂತ ಹೇಳಿದರೆ ಹೆಚ್ಚಿನ ಪ್ರವಾಸಿಗರು ಬರೋದು ಮಲ್ಪೆ ಬೀಚ್ಗೆ. ಈ ಒಂದು ಮಲ್ಪೆ ಬೀಚ್ಗೆ ಬಂದಾಗ ಇಲ್ಲಿ ಇಲ್ಲಿಂದ ಏನು ಸ ಮಲ್ಪೆ ಬೀಚಿಂದ ಸೈಂಟ್ ಮೇರೀಸ್ಗೆ ಹೋಗಲಿಕ್ಕೆ ಬೋಟ್ಗಳು ಇರ್ತದೆ. ಆ ಬೋಟಿಂದ ಆ ಒಂದು ಸೈಂಟ್ ಸೈಂಟ್ ಮೇರೀಸ್ ದ್ವೀಪಕ್ಕೆ ಹೋಗ್ತಾರೆ. ಆದರೆ ಅಲ್ಲಿ ಈಗ ಏನು ಸಮುದ್ರದ ನೀರಿನ ಅಬ್ಬರ ಹೆಚ್ಚಾಗಿರುವುದರಿಂದ ಈ ಒಂದು ಸ ಬೀಚಲ್ಲಿ ಯಾವುದೇ ಒಂದು ಬೋಟಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅಂದರೆ ಬಂದಂಥ ಪ್ರವಾಸಿಗರಿಗೆ ಸಾಕಷ್ಟು ನಿರಾಸೆಯನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ಉಡುಪಿ ಬಂದರೆ ನಾವು ಬೀಚಿಗೆ, ಉಡುಪಿಗೆ ಬಂದವರು ಬೀಚ್ಗೆ ಬಂದು ಹೋಗ್ತಾರೆ. ಅಂದರೆ ಈ ಒಂದು ಬೀಚಿನ ಸೌಂದರ್ಯ, ಈ ಒಂದು ವಿಶಾಲವಾದ ಬೀಚ್ ಇಲ್ಲಿ ಬಂದು ಅವರು ಏನು ತಮ್ಮ ಸೌಂದರ್ಯವನ್ನು ನೋಡಿ ಹೋಗುವ ಜನರಿಗೆ, ಪ್ರವಾಸಿಗರಿಗೆ, ಅಂದರೆ ಬೇರೆ ಬೇರೆ ಜಿಲ್ಲೆಯಿಂದ ಸಾಕಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಈಗ ಬೇಸಿಗೆ ರಜೆಯಲ್ಲಿ ಈ ಒಂದು ಮಲ್ಪೆ ಬೀಚ್ಗೆ ಆಗಮಿಸ್ತಾರೆ. ಆದರೆ ಈ ಒಂದು ಸಮಯದಲ್ಲಿ ಬೋಟಿಂಗ್ ಇಲ್ಲದಿರುವುದು ಇಲ್ಲಿಯ ಒಂದು ಏನು ಬಂದಂಥ ಪ್ರವಾಸಿಗರಿಗೆ ಸಾಕಷ್ಟು ನಿರಾಸೆಯನ್ನು ಉಂಟು ಮಾಡಿದೆ. ಸಮುದ್ರದ ಅಬ್ಬರ ಜಾಸ್ತಿ ಆಗಿರೋದ್ರಿಂದ ಜಿಲ್ಲಾಡಳಿತ ಯಾವುದೇ ಒಂದು ಬೋಟಿಂಗ್ ಅನ್ನು ಸಮುದ್ರಕ್ಕೆ ಇಳಿಸಬಾರ್ದು ಎಂಬ ಒಂದು ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಆದರೆ ಬಂದಂತಹ ಪ್ರವಾಸಿಗರಿಗೆ ಸಾಕಷ್ಟು ನಿರಾಸೆಯನ್ನುಂಟು ಮಾಡಿದಂತೂ ನಿಜ. ಉಡುಪಿಯಿಂದ ನಮ್ಮ ಕುಡ್ಲ ಪ್ರಮೋದ್ ಸುವರ್ಣ.
ಒಟ್ಟಿನಲ್ಲಿ ದೂರ ಪ್ರವಾಸಿಗರಿಗೆ ನಿರಾಸೆಯಾದರೂ ಕೂಡ ಸಮುದ್ರಕ್ಕೆ ಇಳಿಯುವುದನ್ನ ನಿಷೇಧಿಸುವುದು ಅನಿವಾರ್ಯವಾಗಿದೆ. ಸಮುದ್ರ ರಫ್ ಅಂಡ್ ಟಫ್ ಆಗಿರುವ ಕಾರಣ ಎಚ್ಚರಿಕೆಯು ಅತಿ ಅಗತ್ಯ. ಮಳೆಗಾಲ ಆರಂಭವಾದರೆ ದಿನಗಳದಂತೆ ಸಮುದ್ರ ಪ್ರಕ್ಷುಬ್ಧಗೊಳ್ಳುವ ಕಾರಣ ಪ್ರವಾಸಿಗರ ಪ್ರಾಣಕ್ಕೆ ಅಪಾಯ ಉಂಟಾಗಬಾರದು ಎನ್ನುವ ಕಾರಣಕ್ಕೆ ಜಿಲ್ಲಾಡಳಿತ ಸದ್ಯ ಸೂಕ್ತ ಕ್ರಮ ಕೈಗೊಂಡಿದೆ. ಹಾಗಾಗಿ ಉಡುಪಿ ಕಡೆಗೆ, ಅದರಲ್ಲೂ ಬೀಚ್ ದ್ವೀಪ ಪ್ರಯಾಣ ಬೆಳೆಸುವ ಮಂದಿ ಪ್ರವಾಸವನ್ನ ನಾಲ್ಕು ತಿಂಗಳ ಕಾಲ ಮುಂದಕ್ಕೆ ಹಾಕಿದ್ರೆ ಈ ನಿರಾಶೆಯಿಂದ ತಪ್ಪಿಸಿಕೊಳ್ಳಬಹುದಾಗಿದೆ. Pramod Suvarna, Namma Kudla news twenty four into seven, Udupi.